ಅದ್ರ ಎಕ್ಸ್ಟ್ರಾ ನಿಮ್ದೇನ್ ಕೊಡ್ತೀರಿ ಹೇಳ್ರಿ ಅವ್ರಿಗೆ ಮುಂದೆ ಹೋಗ್ಲಿ ಇದು ಗ್ರಹ ಜ್ಯೋತಿ ಗ್ರಹ ಲಕ್ಷ್ಮಿ ಎಷ್ಟ್ ಜನಕ್ಕೆ ಬರ್ತದ್ರಿ ಎಷ್ಟ್ ಜನ ಇನ್ನೂ ಉಳ್ದಾರ ಅವ್ರಿಗೇನೋ ಕುಂಟಣ್ಯಪ್ಪ ಹೇಳಿ ಅವ್ರದ್ದು ಲಿಂಕ್ ಸರಿಯಾಗಿಲ್ಲ ಅಕೌಂಟ್ ಸರಿಯಾಗಿಲ್ಲ ಇದನ್ನ ಶುದ್ಧ ಮಾಡೋದು ಯಾವಾಗ ಒಂಬತ್ ತಿಂಗಳ ಆತ ಎಲ್ಲರಿಗೆ ಕೊಡ್ಬೇಕಲ್ರಿ ಎಲ್ಲರಿಗೆ ಕೊಟ್ಟಾಗ ಅದ್ರ ಸ್ಕೀಮ್ ಯಶಸ್ವಿ ಆಕತಿ ಸುಮ್ಮ ಹೆಸರಿಗೆ ಮಾತ್ರ ಘೋಷಣೆ ಮಾಡಿ ಯಾರಿಗೆ ಮುಟ್ಟಬಾರ ಯೋಜನೆ ಘೋಷಣೆ ಯಾರಿಗೆ ಹೋಗಿ ಖಜಾನೆಯಿಂದ ದುಡ್ಡು ಹೋಗಬಾರ್ ಈ ಯೋಜನೆ ಮುಖಾಂತರ ಇದನ್ನ ಮಾಡಿರಿ ಎಲ್ಲಾ ಯಾರಿಗೂ ಮುಖಾಂಗಿಲ್ಲ ಯಾರೂ ಅದಕ್ಕೆ ಯಾರು ಕೇಳಿದಿಲ್ಲ ನಿಮಿಷ ಮಾತಾಡ್ತೇಳಿ ಒಂದೇ ನಿಮಿಷ ತಾವು ಹೇಳಿದ್ರಿ ಒಂಬತ್ತು ತಿಂಗ್ಳಾಯ್ತು ಘೋಷಣೆ ಮಾಡಿ ಯಾರಿಗ್ ಕೊಟ್ಟಿದ್ದೀರ ಏನ್ ಮಾಡಿದೀರ ಅಂತ ನೀವು ಸದನ್ದಲ್ಲಿ ಮಾತ್ನಾಡ್ತಾ ಇದ್ದೀರ ತಾವು ಹಿರಿಯರಿದೀರನಾ ಬರೀ ಎರಡನೇ ಸರಿ ಬಂದಿದ್ದು ತಾವು ತುಂಬಾ ಹಿರಿಯರಿದೀರ ಸದನಕ್ಕೆ ತಪ್ಪು ಮಾಹಿತಿನ ಕೊಡೋದು ಬೇಡ ಒಂದು ಕೋಟಿ ಇಪ್ಪತ್ತು ಒಂದು ಲಕ್ಷ ಮಹಿಳೆಯರಿಗೆ ಕುಟುಂಬದ ಯಜಮಾನಿಯರಿಗೆ ಈಗಾಗಲೇ ನಾವು ಒಂದು ಕೋಟಿ ಹದಿನೆಂಟು ಲಕ್ಷ ಕುಟುಂಬದ ಮುಖ್ಯಸ್ಥರಿಗೆ ಈಗಾಗಲೇ ನಾವು ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದೀವಿ ಇದು ಏನು ಸಣ್ಣ ಬಜೆಟ್ ಅಲ್ಲ ನೀವು ಎಷ್ಟು ಜನರಿಗೆ ಕೊಡ್ತಾ ಇದ್ದೀರಾ ಎಷ್ಟು ಜನರಿಗೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೂವತ್ ನಾಲ್ಕು ಸಾವಿರ ಕೋಟಿ ಅನುದಾನವನ್ನ ಒಂದು ವರ್ಷಕ್ಕೆ ನಾವು ಕೊಡ್ತಾ ಇದ್ದೀವಿ ಇದು ಸಣ್ಣ ಯೋಜನೆ ಅಂತೂ ಅಲ್ಲ ನೀವು ಉತ್ ಮಧ್ಯಪ್ರದೇಶದಲ್ಲಿ ಬೆಹನ ಅಂತ ನೀವು ನಮ್ಮನ್ನ ನೋಡಿ ನೀವು ಕಾಪಿ ಮಾಡಿದ್ರಿ ಅಲ್ಲಿ ಏನು ಕೊಡ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಎಲ್ಲರಿಗೂ ಮುಟ್ಟಿದೆಯಾ ಎಲ್ಲ ಬೆನಿಫಿಷರಿಗೆ ಹೋಗಿ ಮುಟ್ಟಿದೆಯಾ ಕಾಗದ ಪತ್ರ ಸರಿಯಾಗಿ ಆಯ್ತಾ ನಾವು ಅದನ್ನು ಕೇಳೋಕ್ಕೆ ಹೋಗ್ತಾ ಇಲ್ಲ ನಮ್ಮ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಜೀವನ ನಡೆಸಲಿಕ್ಕೆ ಯೂಸ್ ಆಗಿದೆ ಉಪಯೋಗ ಆಗಿದೆ ಪ್ರಿಯಾಂಕರ್ಗೆಜಿ ಅವ್ರು ಹೇಳ್ದ ಹಾಗೆ ಬೆನಿಫಿಷಿಯರ್ಗಳು ಯಾರು ಏನು ಅಂತ ಇಲ್ಲ ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಷ್ಟೇ ಇಲ್ಲಿ ಬರ್ತಾ ಇದ್ದೇ ಇದ್ದೀರಾ ಇದರಿಂದ ಅನನುಕೂಲ ಆಗಿ ಸರ್ ಅನಾನುಕೂಲ ಆಗಿದೆ ಅಂತ ಸರ್ ಒಂದು ನಿಮಿಷ ಸರ್ ಒಂದು ನಿಮಿಷ ಅವರ ಕ್ಷೇತ್ರದಲ್ಲಿ ನನ್ಗೊಂದು ಅರ್ಧ ಗಂಟೆ ಟೈಮ್ ಕೊಡಿ ಎಷ್ಟು ಸಾವಿರ ಮಹಿಳೆಯರಿಗೆ ಅಂದ್ರೆ ಕುಟುಂಬಗಳಿಗೆ ಗ್ರಹಲಕ್ಷ್ಮಿಯಿಂದ ನಾ ಅನುಕೂಲ ಆಗಿದೆ ಅನ್ನೋದನ್ನ ನಾನು ಅವ್ರಿಗೆ ನ ತಂದು ಕೊಡ್ತೀನಿ ಸರ್ ನನಗೊಂದು ಅರ್ಧ ಟೈಮ್ ಕೊಡಿ ಅವ್ರ ನಾವ್ ಗೊತ್ತಾ ಇಲ್ಲ ಕೊಟ್ಟಿದ್ದಾರೆ ಹೌದು ಆದ್ರ ಕೊಟ್ಟ ನಂತರ ಐದ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಇದ್ ಹಣ ಬಂದಿಲ್ಲ ಐದ್ ತಿಂಗಳ ಮಹಿಳೆಯರ ನಮ್ಮ ಮನಿ ಆಫೀಸ್ ಬರ್ತಾರ ಅವ್ರ್ ತಿಂಗ್ಳಾ ದುಡ್ಡ ಬಂದಿಲ್ಲರಿ ಹೇಳ್ರಿ ಹೇಳ್ರಿ ಅಂತ ನಾವ್ ಯಾರ್ ಕೇಳೋನು ಇವ್ರ ಇದೆ ಈಗ ನೂರ್ ಜನರಲ್ಲಿ ಮೂರ್ ಜನ್ರಿಗ್ ಬಂದಿಲ್ಲ ತೊಂಬತ್ತೇಳು ಜನರು ಸಂತೋಷದಿಂದಿದ್ದಾರೆ ಇದಾರ ಅಪ್ರ ಪರವಾಗಿನೂ ಕೂಡ ನಮ್ಮ ಇಲ್ಲಾ ಈ ನಮ್ಮ ಸರ್ಕಾರ ವಂಚಿತರ ನಮ್ಮ ಕ್ಷೇತ್ರದಲ್ಲಿ ಯಾರಿಗೆ ಬರಲಿಲ್ಲಾ ಆ ಪಟ್ಟಿ ಮಾಡಿಕೊಂಡು ಮಾಡಿ ಮಂತ್ರಿಗಳಿ ಕೊಡಿ ಮಂತ್ರಿ ಕೊಡಬೇಕು ನಾನು ಹೇಳ್ತೇನೆ ಹೆತ್ತವರಿಗೆ ಹೆಗ್ಣ ಮುದ್ದತ್ತ ಓಕೆ ಅಂಗಿ ಊರಿ ಯೋಜನೆಗಳಿಗೆ ಪ್ರೀತಿ ಮಾಡ್ತಾರ ಅದರ ಜನ ಎಷ್ಟು ಕಷ್ಟ ಪಡ್ತಾರ ಅವರಿಗೆ ಗೊತ್ತಿಲ್ಲ ಆಯ್ತು ಅದರ ಅಲ್ಲಿ ಸ್ಥಳೀಯವಾಗಿ ಈಗ ನನ್ನ ಕಷ್ಟ ನೋಡಿ ಮಾನ್ಯ ಅಧ್ಯಕ್ಷರೇ ನಾನೇನು ಹೇಳ್ತೇನೆ ನಮ್ಮ ಕಷ್ಟ ಅರ್ಥ ಮುಂದೆ ಹೋಗ್ಲಿ ಇವರಿಗೆ ಗೃಹ ಜ್ಯೋತಿ ಗೃಹ ಲಕ್ಷ್ಮಿ ಕೊಡ್ತಾರ ಅವ್ರ ಮನೆಯಾಗ ಅವರು ಯಜಮಾನರು ಬಡದ ಕಸ್ಕೊಂಡು ಹೋಗಿ ಸರಿ ಅಂಗಡಿಗೆ ಓಕೆ ಇದ್ರಾಗ ತೊಂಬತ್ತು ಪರ್ಸೆಂಟ್

ನಾವು ಯಾವ ಮಾನ್ಯ ಅಧ್ಯಕ್ಷರೇ ಯಾವುದೇ ಯೋಜನೆ ನಾವು ಬಂದ್ ಮಾಡಿಲ್ಲ ಆಯ್ತು ಬಡವರ ಪರವಾಗಿ ನೀವು ಕೊಟ್ಟ ಮಾಡಬೇಡ್ರಿ ಅಕ್ತ ಕೊಟ್ಟ ಮಾಡಬೇಡ್ರಿ ಹೋಗಿರಬಾರ್ದು ಕೊಟ್ಟಿರಬೇಕು ಅದು ನಿಮ್ಮದು ಯೋಜನೆ ನಿಮ್ಮ ಜನರ ಮ್ಯಾಗ ಪ್ರೀತಿ ಅಂದ್ರ ಅದು ನೇರವಾಗಿ ಹೋಗಿ ಮುಟ್ಟುವಂತದನ್ನ ನೀವು ಮಾಡ್ರಿ ಇಷ್ಟ್ರಿ ಈಗ ಹೇಳಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಧ್ಯವರ್ತಿನೂ ಇಲ್ಲ ಇಲ್ಲಿ ಡೈರೆಕ್ಟ್ ಅವ್ರ ಅಕೌಂಟ್ಗೆ ದುಡ್ಡು ಹೋಗುತ್ತೆ ವೇತನ ತಗೋ ನರೇಂದ್ರ ಮೋದಿ ನರೇಂದ್ರ ಮೋದಿ ಅವ್ರ ಎಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯದ ಸನ್ಮಾನ್ಯ ನರೇಂದ್ರ ಮೋದಿ ಮುಖಾಂತರ

ನಿಮಗೆ ಬದುಕಲಿ ಕೂಡ ಸಾಧ್ಯ ಇಲ್ಲ ನಾವು ಅರ್ಥ ಮಾಡಿ ಬೇಗ ಮಾಲು ಮುಗಿಸಿ ಈ ಗೃಹಲಕ್ಷ್ಮಿ ಹಣೆ ಬರ ಹಿಂಗಾದ್ರ ಹತ್ತು ಕೆ ಜಿ ಅಕ್ಕಿ ಯಾವಾಗ ಕೊಟ್ರಿ ನೀವು ದೊಡ್ಡ ಸ್ಟೇಜ್ ಮ್ಯಾಗ ಹತ್ತು ಕೆಜಿ ಅಕ್ಕಿ ಕೊಡಬಹುದು ಎಲ್ಲಿ ಎರಡು ಕೊಟ್ರಿ ಹತ್ತು ಕಾಳು ಅಕ್ಕಿ ಕೊಟ್ಟಿಲ್ಲ ಹತ್ತು ಕಾಳು ಅಕ್ಕಿ ಕೊಟ್ಟಿಲ್ಲ ನೀವ್ ದುಡ್ಡು ಕಳಿಸ್ರಿ ಅದನ್ನು ಅಲ್ಲೇ ಹೊಕ್ಕತಿ ನಿಮ್ಮ ಖಜಾನೆಗೆ ಬರ್ತ ತಿರುಗು ರಿಪೀಟ್ ಸುತ್ತಾಕಿ ಇಲ್ಲಿಗೆ ಬರ್ತತ್ ಮತ್ತ

ಈ ರಾಜ್ಯದ ಯೇಮರು ಕುಡುಕರು ಅನ್ನ ಒಂದು ಮೆಸೇಜ್ ಕೊಡ್ಲಿಕ್ಕೆ ಕೊಟ್ಟಿದ್ರು ಮೆಸೇಜ್ ಕೊಡ್ಲಿಕ್ಕೆ ಕೊಟ್ಟಿದ್ರು ಇಲ್ಲ ನಾಗಿಲ್ಲ ಬಿಡ್ರಿ ಮನೆ ಅದ್ಕ್ಷರಿ ನಮ್ಮ ಕೇಂದ್ರ ಸರ್ಕಾರ ನಾವು ದುಡ್ಡು ಕೊಡ್ತನದ್ರು ಕೊಡ್ಲಿಲ್ಲ ಅಂತ ಹೇಳ್ತಾರೆ ನೀವು ಪ್ರಣಾಳಿಕೆ ಮಾಡೋ ಮುಂದು ಕೇಂದ್ರ ಸರ್ಕಾರ ಕೇಳಕೊಂಡು ಇಟ್ಕೊಂಡಿದ್ರಿ ಪ್ರಣಾಳಿಕೆೊಳಗೆ ನಮಗೆ ಅಕ್ಕಿ ಕೊಡ್ಬೇಕು ಅಂತ ಕೇಳಿದ್ರಿ ಅವರಿಗೆ ನೀವು ಪತ್ರ ಬರದಾ ನೆಪ ಹೇಳೋದು ಬೇಡ ನಿಮಗೆ ದುಡ್ಡು ಕೊಡ್ತಾರಲ್ಲ ಅಂಗ್ ડોಂಟ್ ಅಂತ ಹೇಳಬೇಡಿ ನಿಮಗ ಗ್ಯಾರಂಟಿಗಳನ್ನ ಜಾರಿ ಮಾಡೋದು ಆಗುವಲ್ದು ಸಾರ್ ನಾವು ಪುಗ್ಸಾಕ ಕೇಳ್ತೇವೆ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಕೊಡಿರಿ ಅಂತ ಇದೀವಿ ಕಾಲ ಮೇಲೆ ಹಾಕ್ತೀರಿ ಆಯ್ತು ಈಗ ಪ್ರತಿಪಕ್ಷನಾಗ ಮಾತಾಡ್ಲಿಕ್ಕೆ ನೀವು ಯೋಜನೆಗಳನ್ನು ತರದ್ರ ಏನು ಉಪಯೋಗ ಓಕೆ ಇನ್ನು ಕೊನೆಯದಾಗಿ ಯುವನಿಧಿ ಯುವ ನಿಧಿ ನೀವು ತರೋ ಮುಂದೆ ನೀವು ಘೋಷಣೆ ಮಾಡೋ ಮುಂದೆ ಪ್ರತಿಪಕ್ಷನಾಗ ಮಾತಾಡ್ಲಿಕ್ಕೆ ಇದು ಬೇಗ ಮುಗಿಸಿ ಆಯ್ತು ಆಯ್ತು ಸರ್ ನಾನು ನಾ ಏನು ಭಾಳ ಮಾತಾಡೋಂಗಿಲ್ಲ ಇಲ್ಲೇ ಇಲ್ಲೇ ಅರ್ಧ ತಗೊಂಡ್ರಲ್ಲ ಇಲ್ಲ ನಾಯಕ ಮಾತಾಡಂದ್ರೆ ಎಲ್ಲ ಒಂದು ಚಾನ್ಸ್ ಸಿಗ್ತದೆ